Welcome to Harsha's kitchen. ನಾನು ಚೆನ್ನಾಗಿದ್ದೇನೆ, ನೀವೆಲ್ಲರೂ ಸಹ ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತೇನೆ. ನಮ್ಮ ಹೆಲ್ತ್ ಈಗ ಹಾಳಾಗ್ಲಿಕ್ಕೆ ಮೇನ್ ಆಗಿ ಕಾರಣನೇ ನಾವು ತಿನ್ನುವಂಥ ಫುಡ್ಗಳು. ಈಗಂತೂ ಯಾವ್ಯಾವ ಥರ ಫುಡ್ ಬಂದಿದೆ ಅಂದರೆ, ಖಾಲಿ ಬಿಸಿನೀರು ಹಾಕಿದರೆ ಸಾಕು, ಫುಡ್ ರೆಡಿಯಾಗಿರ್ತದೆ. ಆ ಥರದ್ದೆಲ್ಲ ಫುಡ್ ಉಂಟು ಈಗ. ಅದು ನಮ್ಮ ಬಾಡಿಗೆ ಎಷ್ಟು ರೀತಿಯಲ್ಲಿ ಒಳ್ಳೇದಂತ ನಂಗೆ ಗೊತ್ತಿಲ್ಲ. ನನಗಂತೂ ನನ್ನ ಅಮ್ಮ ಮಾಡೋ ಫುಡ್ಡೇ ನನಗೆ ತುಂಬ ಇಷ್ಟ. ಈಗ ನನಗೆ ಸಹ ಫುಡ್ ಮಾಡಬೇಕು, ಫುಡ್ ಕಲಿಬೇಕಂತ ಇಂಟ್ರೆಸ್ಟ್ ಬಂದಿದೆ. ನಾನಿವತ್ತು ಟ್ರೈ ಮಾಡ್ತಿರೋದು ಕ್ಯಾರೆಟ್ ಹಲ್ವಾ. ಕ್ಯಾರೆಟ್ ಹಲ್ವಾ ಮಾಡಲಿಕ್ಕೆ ಬೇಕಾಗಿರುವ ಐಟಮ್ ಕ್ಯಾರೆಟ್, ಸಕ್ಕರೆ, ತುಪ್ಪ, ಗೋಡಂಬಿ ಮತ್ತು ಏಲಕ್ಕಿ. ಆ್ಯಕ್ಚುಲಿ ನಾನೆಲ್ಲ ತರಬೇಕಿತ್ತು ಐಟಮ್ ಎಲ್ಲ, ಬಟ್ ಅಮ್ಮನ ಹತ್ರ ಹೇಳಿದ್ದೆ ಈ ಥರ ಕ್ಯಾರೆಟ್ ಹಲ್ವಾ ಮಾಡ್ತೇನೆ ಅಂತ. ಅವರೇ ಚೀಪಪ್ಪ ಬೆಳಿಗ್ಗೆ ಎಲ್ಲ ಐಟಮು ತಂದು ರೆಡಿ ಮಾಡಿ ಕೊಟ್ಟಿದ್ದಾರೆ. ತುಪ್ಪ ಬಿಸಿಗೆ ಇಟ್ಕೊಳ್ಬೇಕು. ತುಪ್ಪ ಬಿಸಿ ಆದಮೇಲೆ ಸ್ವಲ್ಪ ಡ್ರೈ ಫ್ರೂಟ್ಸ್ ಎಲ್ಲ ಅದಕ್ಕೆ ಹಾಕಿ ಸ್ವಲ್ಪ ರೋಸ್ಟ್ ಮಾಡ್ಕೊಳ್ಳಿ. ಡ್ರೈ ಫ್ರೂಟ್ಸ್ ತೆಗೆದು ಒಂದು ಬೌಲಲ್ಲಿ ಹಾಕೊಳ್ಳುವ. ಬಿಸಿರೋ ತುಪ್ಪಕ್ಕೇ ನಾವು ಕ್ಯಾರೆಟನ್ನು ಹಾಕೊಳ್ಳುವ. ಮತ್ತು ಒಂದು ಸ್ಪೂನ್ ಎಕ್ಸ್ಟ್ರಾ ತುಪ್ಪ ಹಾಕಿದೆ. ನಾವು ಸ್ಲೋ ಫ್ಲೇಮಲ್ಲಿ ಕ್ಯಾರೆಟನ್ನು ಕಾಯಿಸ್ಕೊಳ್ಳುವ. ಅದು ಫ್ಲೇಮ್ ತುಂಬ ಇಟ್ಟರೆ ಬೇಗ ಅದು ರೋಸ್ಟ್ ಆಗಿಬಿಡ್ತದೆ, ಸರಿ ಬೇಯುವುದಿಲ್ಲ ಅದು. ಕ್ಯಾರೆಟ್ ಹಲ್ವಾದಲ್ಲಿ ಒಂದು ದೊಡ್ಡ ಕೆಲಸ ಏನಂದರೆ, ಕ್ಯಾರೆಟ್ ಹಲ್ವಾ ಮಾಡುವಾಗ ಅದ್ರ ಹತ್ರನೇ ನಿಂತ್ಕೊಂಡು ಅದನ್ನು ಅವಾಗವಾಗ ತಿರುಗಿಸ್ತಿರ್ಬೇಕು, ಇಲ್ಲಾಂದ್ರೆ ಅದು ರೋಸ್ಟ್ ಆಗ್ತದೆ. ಅದೊಂದು ದೊಡ್ಡ ಕೆಲಸ ಅಷ್ಟೇ ಇದರಲ್ಲಿ. ಇದಕ್ಕೀಗ ಅರ್ಧ ಗ್ಲಾಸ್ ಹಾಲು ಹಾಕೊಳ್ಳುವ. ತುಪ್ಪ ಮತ್ತು ಹಾಲಲ್ಲಿ ಕ್ಯಾರೆಟ್ ಈಗ ಚೆನ್ನಾಗಿ ಬೇಯಲಿ. ಅವಾಗ ಅವಾಗ ಸ್ವಲ್ಪ ಮಿಕ್ಸ್ ಮಾಡ್ತಿರುವ. ಅದು ಡ್ರೈ ಆಗಬೇಕು. ಇದು ಇದರಲ್ಲಿ ಹಾಲಲ್ಲಿ ಏನುಂಟು ನೋಡಿ, ಹಾಲಂಶ ಏನುಂಟು ಇದೆಲ್ಲ ಫುಲ್ಲು ಡ್ರೈ ಆಗ್ತದೆ. ಅಲ್ಲಿ ತನಕ ಸ್ಲೋ ಫ್ಲೇಮು ಸ್ಲೋ ಆಗಿ ಇರಲಿ, ಸ್ಲೋ ಆಗಿ ಕಾಯ್ತಾ ಇರಲಿ. ಕ್ಯಾರೆಟ್ ನಮ್ಮ ಕಣ್ಣಿದು ದೃಷ್ಟಿಗೆ ತುಂಬ ಒಳ್ಳೆಯದು. ಹಾಲೆಲ್ಲ ಡ್ರೈ ಆಯಿತು. ಈಗ 20-25 ಮಿನಿಟ್ಸ್ ನಾನು ಇದನ್ನು ರೋಸ್ಟ್ ಮಾಡ್ತಿದ್ದೇನೆ ಸ್ಲೋ ಫ್ಲೇಮಲ್ಲಿ. ಈಗ ಇದಕ್ಕೆ ಶುಗರ್ ಆ್ಯಡ್ ಮಾಡುವ. ಶುಗರ್ ಹಾಕಿದ್ಮೇಲೆ ಫುಲ್ಲು ತುಂಬ ನೀರು ನೀರು ಥರ ಆಗಿದೆ. ಗೊತ್ತಿಲ್ಲ ಯಾವ ಥರ ಬರ್ತದಂತ. ಈಗ ಸ್ವಲ್ಪ ಹೆದರಿಕೆ ಆಗ್ತದೆ, ಅಮ್ಮ ಬೈದೇ ಹೋದರೆ ಸಾಕು. ಅದು ಶುಗರ್ ನೀರು ಆಗ್ತದೆ ನೋಡಿ, ಆವಾಗ ಫುಲ್ ಹೆದರಿಕೆ ಆಗ್ಬಿಟ್ಟಿತ್ತು, ಯಾವ ಥರ ಆಗ್ತದೆ ಇದು, ಎಷ್ಟೆಲ್ಲ ನೀರಾಗಿದೆ ಅಲ್ಲ ಅಂತ ಅನ್ಕೊಳ್ತಿದ್ದೆ. ಬಟ್ ಈಗ ಸರಿ ಆಯಿತು. ಈಗ ಕ್ಯಾರೆಟ್ ಹಲ್ವಾ ಆಗಿದೆ, ಈಗ ಕರೆಕ್ಟ್ ಡ್ರೈ ಆಗಿದೆ ನೋಡಿ. ವರ್ಷಕ್ಕೊಮ್ಮೆ ಅಡುಗೆ ಮನೆಗೆ ಬಂದರೆ ಈ ಥರನೇ ಆಗೋದು. ಇದಕ್ಕೀಗ ನಾವು ಪುಡಿ ಮಾಡ್ಕೊಂಡಿರೋ ಏಲಕ್ಕಿ ಹಾಕುವ, ಮಿಕ್ಸ್ ಮಾಡ್ಕೊಳ್ಳುವ. ಆಹಾ, ಏಲಕ್ಕಿ ಸ್ಮೆಲ್ ಒಳ್ಳೆ ಬರ್ತದೆ. ಮತ್ತು ರೋಸ್ಟ್ ಮಾಡಿ ಇಟ್ಕೊಂಡಿರೋ ಡ್ರೈ ಫ್ರೂಟ್ಸನ್ನು ಹಾಕುವ. ಎಸ್, ಕೊನೆಗೂ ಕ್ಯಾರೆಟ್ ಹಲ್ವಾ ಮಾಡಿಬಿಟ್ಟೆ ನಾನು. ಹರ್ಷಸ್ ಕಿಚನಲ್ಲಿ ಫಸ್ಟ್ ಕುಕ್ಕಿಂಗ್ ರೆಡಿ ಆಯಿತು, ಕ್ಯಾರೆಟ್ ಹಲ್ವಾ. ಇದಕ್ಕೊಂದು ವೆನಿಲಾ ಐಸ್ ಕ್ರೀಮ್ ಹಾಕೊಂಡು ತಿಂತ ಇದ್ರೆ ಇದರ ಟೇಸ್ಟೇ ಬೇರೆ.
ಮೊಸಳೇ ಅಪ್ಪ. ನಾವು ಆ್ಯಕ್ಚುಲಿ ಇಲ್ಲಿಗೆ ಬರ್ಲಿಕ್ಕೆ ಒಂದು ಮೇ ಬಿ ಒಂದು 10 ಡೇಸಿಂದ ಪ್ಲ್ಯಾನ್ ಮಾಡ್ತಾನೆ ಇದ್ವಿ. ಮೇ ಬಿ ಆನ್ಲೈನಲ್ಲಿ ಮಾತ್ರ ಚೆಕ್ ಮಾಡ್ತಿದ್ವಿ ಯಾವ ಥರ ಇದೆ ರೆಸಾರ್ಟ್, ಕಾಟೇಜ್, ಹೋಮ್ ಸ್ಟೇ ಎಲ್ಲ. ನಾವು ಈ ಕಾಟೇಜನ್ನು ನಾವು ಪ್ಲ್ಯಾನ್ ಮಾಡೇ ಇರಲಿಲ್ಲ. ನಾವು ಪ್ಲ್ಯಾನ್ ಮಾಡಿದ್ದೇ ಬೇರೆ, ಬಟ್ ಆದದ್ದೇ ಬೇರೆ. ಬಟ್ ನಾವು ಏನೇ ಪ್ಲ್ಯಾನ್ ಮಾಡದೆ ಈ ಕಾಟೇಜ್ಗೆ ಬಂದು ಇಡೀ ಕಾಟೇಜೇ ನಮಗೆ ಅನ್ನೋ ಥರ ಆಗಿದೆ. ನಮ್ಮದು ಇವತ್ತು ಡೇ ಯಾವ ಥರ ಇತ್ತಂದರೆ, ನಾವು ಬೆಳಿಗ್ಗೆ ಒಂದು 10 ಗಂಟೆಗೆ Dandeli ಗೆ ರೀಚ್ ಆದ್ವಿ. ಆದರೆ ನಾವು ಯಾವುದು ಚಾಯ್ಸ್ ಮಾಡಿದ್ವಿ ನೋಡಿ ರೆಸಾರ್ಟ್, ಅದು ನಾವು ಅಂದ್ಕೊಂಡಾಗಿರಲಿಲ್ಲ. ತುಂಬ ಗಲೀಜಾಗಿತ್ತು, ಅಷ್ಟು ಕಂಫರ್ಟೇಬಲ್ ಇರಲಿಲ್ಲ. ಮತ್ತು ಪುನಃ 2 ರೆಸಾರ್ಟ್ ಪುನಃ ಹುಡುಕಿದ್ವಿ, ಅದು ಕೂಡ ಕಂಫರ್ಟೇಬಲ್ ಆಗಿರಲಿಲ್ಲ. ಒಂದರಲ್ಲಿ ಪೂಲ್ ಇರಲಿಲ್ಲ, ಪೂಲ್ ಕ್ಲೀನ್ ಮಾಡ್ತಿದ್ರು, ಅದು ರೆಡಿ ಆಗುವಾಗ ನಾಳೆ ಸಂಜೆ ಆಗ್ತದಂತೆ. ನಮ್ಮ ಟೈಮಿಂಗಿಗೆ ಅದು ಸೆಟ್ ಆಗಲಿಲ್ಲ, ಅದಕ್ಕೋಸ್ಕರ ನಾವು ಇಲ್ಲಿ ಬಂದ್ವಿ. ನೀವೇನಾದರೂ Dandeli ಗೆ ಬರೋದಾದರೆ ಆರ್ತಿ ಗಮ್ಯ ಅಂತ ಈ ಕಾಟೇಜ್ ಹೆಸರು. ಇದನ್ನು ನೀವು ಟ್ರೈ ಮಾಡಿ, ತುಂಬ ಚೆನ್ನಾಗಿದೆ, ತುಂಬ ಒಳ್ಳೆ ರೀತಿಯಲ್ಲಿ ಫೆಸಿಲಿಟಿ ಎಲ್ಲ ಉಂಟು ಇವರದ್ದು. ಮತ್ತು ನೀವು ರೇಟ್ ಎಲ್ಲ ಬಂದು ಅದು ಸೀಸನ್ ಮೇಲೆ ಡಿಪೆಂಡ್ ಆಗ್ತದೆ, ಯಾವ ಥರ ಸೀಸನ್ ಇದೆ ಅದರ ಮೇಲೆ ಡಿಪೆಂಡ್ ಆಗ್ತದೆ. ಮತ್ತು ಇಲ್ಲಿದು ಅಟ್ಮಾಸ್ಫಿಯರ್ ಮಾತ್ರ ತುಂಬಾ ತುಂಬಾ ತುಂಬ ಚೆನ್ನಾಗಿದೆ. ಇದು ಗೇಟ್, ಬಟ್ ಇದು ಗೇಟ್ ಇಲ್ಲಿ ಓಪನ್, ಕಾರೆಲ್ಲ ಹೋಗ್ಲಿಕ್ಕೆ. ಗೇಟ್ ಥರ ಗೇಟ್ ಬೇಕಂತ ಗೇಟ್ ಮಾಡಿರೋದು ಇದು. ನಾವೀಗ Aratigamya cottages ಇದ್ದೇವೆ. ಈ ಕಾಟೇಜಲ್ಲಿ ಏನೆಲ್ಲ ಫೆಸಿಲಿಟಿ ಇದೆ, ಏನೆಲ್ಲ ಇಲ್ಲಿ ಇರ್ತದೆ ಆಕ್ಟಿವಿಟೀಸ್, ಅದನ್ನು ನಾನು ನಿಮಗೆ ತೋರಿಸ್ತೇನೆ, ಬನ್ನಿ. ಇಲ್ಲಿ ಪಾರ್ಕಿಂಗ್ ಪ್ಲೇಸ್ ಉಂಟು, ಇಷ್ಟು ಜಾಗ. ಇದು ರಿಸೆಪ್ಷನ್. ಸೈಕಲ್ಸ್ ಉಂಟು, ಸರಿಯಾದ ಕಂಡೀಷನಲ್ಲೇ ಇಲ್ಲ. ಒಂದರಲ್ಲಿ ಪೆಡಲ್ ಇಲ್ಲ, ಮತ್ತೆ ಅದರದ್ದು ಚೈನ್ ಎಲ್ಲ ತುಕ್ಕಿಡ್ದು ಹೋಗಿದೆ, ಮತ್ತೆ ಯಾವುದ್ರಲ್ಲಿ ಕೂಡ ಗಾಳಿ ಕೂಡ ಇಲ್ಲ. ಫೈರ್ ಕ್ಯಾಂಪ್ ನೈಟ್ 9 ಗಂಟೆಯಿಂದ 10 ಗಂಟೆ ತನಕ ಇರ್ತದೆ. ಆ್ಯಕ್ಚುಲಿ ಇನ್ನೂ ಸಹ ಎಕ್ಸ್ಪೆಂಡ್ ಮಾಡ್ಬೋದು ಟೈಮ್ ನಿಮಗೆ ಯಾವ ಥರ ಬೇಕು. ಬಟ್ ಸ್ಟಾರ್ಟ್ ಆಗೋದು 9 ಗಂಟೆಯಿಂದ. ನಿಮಗೆ ಗೇಮ್ ಇರೋದು ಆರ್ಚರಿ, ಕ್ಯಾರಮ್ ಅದೆಲ್ಲ ನಾರ್ಮಲ್ ಆಲ್ಮೋಸ್ಟ್ ಎಲ್ಲ ಇದರಲ್ಲಿ ಇರ್ತದೆ. ಮತ್ತು ಪೂಲ್ ಉಂಟು ನಿಮಗೆ. ಇದು ತಿಂಡಿ ತಿನ್ನಲಿಕ್ಕೆ, ಊಟ ಮಾಡಲಿಕ್ಕೆಲ್ಲ ಪ್ಲೇಸ್, ಕೂತ್ಕೊಳ್ಳಿಕ್ಕೆಲ್ಲ ವ್ಯವಸ್ಥೆ ಉಂಟು.
ಮತ್ತು ಸರ್ವ್ ಕೂಡ ಇವರು ಫ್ರೆಶ್ ಆಗಿ ಬಿಸಿ ಬಿಸಿ ಊಟ ಸರ್ವ್ ಮಾಡ್ತಾರೆ. ನೀವು ವೀಕ್ ಮಿಡ್ಲಲ್ಲಿ ಬಂದರೆ ನಿಮಗೆ ತುಂಬ ಸ್ಪೇಸ್ ಸಿಗ್ತದೆ, ಎಲ್ಲಿ ಕೂಡ ಇರಲಿಕ್ಕೆ. Dandeli ಟೂರಿಸ್ಟ್ ಕಮ್ಮಿ ಇರ್ತಾರೆ. ಆಗ ನೀವು ವೀಕೆಂಡಲ್ಲೆಲ್ಲ ತುಂಬ ಜನ ಟೂರಿಸ್ಟ್ಗಳು ಪ್ಲ್ಯಾನ್ ಮಾಡ್ತಾರೆ Dandeli ಗೆ. ವೀಕ್ ಮಿಡ್ಲಲ್ಲೆಲ್ಲ ಬಂದರೆ ಪ್ಲಸ್ ಪಾಯಿಂಟ್, ನಮಗೆ ಬೆನಿಫಿಟ್ಸ್ ಜಾಸ್ತಿ. ಯಾಕೆಂದರೆ ನಿನ್ನೆ ಫುಲ್ಲು ಪೂಲು, ಈ ಫುಲ್ಲು ಕಾಟೇಜೇ ನಮ್ದಾಗಿತ್ತು. ಇದು ನಾವೀಗ ಸ್ಟೇ ಆಗಿರೋ ಕಾಟೇಜ್ ಆರ್ತಿಗಮ್ಯ ಅಂತ. ಇದು ಮ್ಯಾಪಲ್ಲಿ ಇದರದ್ದು ಲೊಕೇಶನ್ ಯಾವುದಿಲ್ಲ. ಇದರದ್ದು ಲೊಕೇಶನ್ ಎಲ್ಲಿ, ಇವರದ್ದು ನಂಬರ್, ಇದನ್ನೆಲ್ಲ ನಾನು ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇನೆ. Dandeli ಗೆ ಬರಲಿಕ್ಕಿದ್ರೆ ನಿಮಗೆ ಈ ಪ್ಲೇಸನ್ನು ಒಮ್ಮೆ ಚೆಕ್ ಮಾಡಿ, ನಿಮಗೆ ಓಕೆ ಆದರೆ ಸ್ಟೇ ಆಗಿ ಎಂಜಾಯ್ ಮಾಡಿ. ನಮ್ಮದು ಟೂರಿಸ್ಟ್ ಗೈಡ್ ಇವರು Travel ಮಾಡದಿರೋ ಪ್ಲೇಸೇ ಇಲ್ಲ, ಆಲ್ಮೋಸ್ಟ್ ವರ್ಲ್ಡ್ ಎಲ್ಲ ತಿರುಗಿದ್ದಾರೆ. ಇದು ನಾಚಿಕೆ ಮುಳ್ಳು, ನಾಚಿಕೆ ಗಿಡ ಅಂತ ಏನು ಹೇಳ್ತೇವೆ ನೋಡಿ, ಇದು ಫಲವತ್ತಾದ ಭೂಮಿಯಲ್ಲಿ ಮಾತ್ರ ಇದು ಬೆಳೆಯೋದು, ಇದೆಲ್ಲ ಕಡೆ ಬೆಳೆಯೋದಿಲ್ಲ. ಇದು ನಾಚಿಕೆ ಗಿಡ ಒಂಥರ ಮೆಡಿಸಿನ್, ಅದು ಮೆಡಿಸಿನ್ ಮತ್ತೆ ಗೊಬ್ಬರ ಕೂಡ. ಈಗ ಡೀಪ್ ಫಾರೆಸ್ಟಲ್ಲಿದ್ದೇವೆ. ಇಲ್ಲಿ ಆನೆ, ಸಿಂಹ, ಚಿರತೆ, ಕರಡಿ ಏನು ಬೇಕಿದ್ರು ಬರ್ಬೋದು. ಬಟ್ ನನ್ನೊಟ್ಟಿಗೆ ಇಬ್ಬರು ಗೈಡ್ ಇದ್ದಾರೆ, ಅವ್ರು ಇರೋದ್ರಿಂದ ಏನು ಪ್ರಾಬ್ಲಮ್ ಇಲ್ಲ. ಯಾಕಂದ್ರೆ ಇವರು ಗೊತ್ತಲ್ಲ, ಇವರು ಆಲ್ರೆಡಿ ನೀವು ನೋಡಿರ್ಬೋದು, ಇವರು Travel ಮಾಡಿರೋ ಪ್ಲೇಸೇ ಇಲ್ಲ. ಆಲ್ಮೋಸ್ಟ್ ಎಲ್ಲ ಕಡೆ Travel ಮಾಡಿದ್ದಾರೆ, ಆಲ್ ವರ್ಲ್ಡ್. ಮತ್ತು ಇವರು ಈಗಷ್ಟೇ ಸ್ಟಾರ್ಟ್ ಮಾಡಿದ್ದಾರೆ Travel ಮಾಡಲಿಕ್ಕೆ. ಮತ್ತು ನೋಡ್ಬೇಕು ಇನ್ನು ಎಲ್ಲೆಲ್ಲ ಹೋಗ್ತಾರೆ, ಏನೆಲ್ಲ ಮಾಡ್ತಾರೆ ಅಂತ. Dandeli ಗೆ ಬಂದವರೆಲ್ಲ ಫಸ್ಟ್ ರೆಸಾರ್ಟ್ ಚೆಕ್ ಇನ್ ಆಗಿ ವಾಟರ್ ಆ್ಯಕ್ಟಿವಿಟೀಸ್ ಎಲ್ಲ ಮಾಡ್ತಾರೆ. ಆದರೆ ನಾವು ನಿನ್ನೆ ಅವಸ್ಥೆ ನೋಡಿದರೆ ಫಸ್ಟ್ ಬಂದು ರೆಸಾರ್ಟ್ ಹುಡುಕುದ್ರಲ್ಲೇ ನಮ್ಮ ಟೈಮ್ ಮಧ್ಯಾಹ್ನ ತನಕ ಟೈಮ್ ವೇಸ್ಟ್ ಮಾಡಿದ್ದೇವೆ. ಆನ್ಲೈನ್ ಕೆಲವು ನಾವು ಯಾವ ಥರ ನೋಡಿರ್ತೇವೆ ಆ ಥರ ಇರುವುದಿಲ್ಲ, ತುಂಬ ಕ್ಲೀನಾಗಿ ಎಲ್ಲ ಇರುವುದಿಲ್ಲ. ಅದಕ್ಕೋಸ್ಕರ ನೀವೇನು ಮಾಡಿ ಅಂದರೆ, ನೀವು ಯಾವ ರೆಸಾರ್ಟ್ ಕಾಟೇಜನ್ನು ಸೆಲೆಕ್ಟ್ ಮಾಡಿರ್ತೀರಾ ಅಲ್ಲಿಗೆ ಬಂದು ನೀವೊಮ್ಮೆ ಚೆಕ್ ಮಾಡಿ ಅಲ್ಲಿದ್ದು ಪ್ರೈಸ್ ಎಲ್ಲ ಕೇಳಿ ಮತ್ತು ನೀವು ಬುಕ್ ಮಾಡಿ. ಓಕೆ, ಅದು ನಾವು ಸ್ಟೇ ಆಗಿರುವ ಕಾಟೇಜ್. ಅದು ಈ ಪಕ್ಕದಲ್ಲೇ ಗದ್ದೆ ಉಂಟು. ಇದು ವಾಚ್ ಟವರ್ ಥರ, ಯಾಕೆಂದರೆ ಹಂದೆಲ್ಲ ಇದು ಭತ್ತ ಎಲ್ಲ ತಿನ್ಲಿಕ್ಕೆ ಬರ್ತದೆ, ಅದಕ್ಕೋಸ್ಕರ ಇಲ್ಲಿ ನಿಂತು ಇಲ್ಲಿ ಕಾಯ್ತಾರೆ. ಅದಕ್ಕೋಸ್ಕರ ವಾಚ್ ಟವರ್ ಅಂತ ಹೇಳ್ಬೋದು ಇದನ್ನು. ಸೂಪರ್ ಆಗಿದೆ ಪ್ಲೇಸ್. ನಾವೆಲ್ಲ ಈಗ ವಾಟರ್ ಆಕ್ಟಿವಿಟಿ ಆಟ ಆಡ್ಲಿಕ್ಕೆ ಹೋಗ್ತಾ ಇದ್ದೇವೆ. Rafting ಮಾಡ್ಲಿಕ್ಕೆಲ್ಲ ಮಿನಿಮಮ್ 8 ಜನ ಆದ್ರೂ ಬೇಕಾಗ್ತದೆ. ನೀವೇನಾದ್ರೂ 8 ಜನಕ್ಕಿಂತ ಕಮ್ಮಿ ಇದ್ರೆ ನಿಮ್ಮ ಜೊತೆ ಬೇರೆ ಯಾರೋ ಯಾವ್ದಾದ್ರು ಟೀಮ್ ಇದ್ರೆ ನಿಮ್ಮ ಒಟ್ಟಿಗೆ ಸೇರಿಸ್ತಾರೆ ಅವರನ್ನ.
1, 2, 3, go.
ಇಲ್ಲಿ ಇಡ್ಬೇಕಾ?
ಕೆಳಗಡೆ ಆಗತ್ತೆ.
ಇಲ್ಲಿಯಾ?
Boy.
Video ready?
Yeah.
Okay, knee down. So 1, 2, 3, go. Leave it the hand.
Jump ಮಾಡಿದ್ರೆ ತುಂಬಾ ಡೀಪ್ ಹೋಗ್ತೇವೆ ಇಲ್ಲ?
ಏನಾಗಲ್ಲ, ಹೋಗಿ. Fast, fast, fast. One by one, one by one. Yes.
ತನಕ ನಾನು ಹೋಗಿ ಡೈ ಹೊಡೆಯೋದಿಲ್ಲ ಶಪಥ.
Stay close to the raft. Yes, get down, ma'am. What are you waiting for?
ನಾನು ಯಾವ ನನ್ನ ಮಗನಿಗೆ ಅನ್ಯಾಯ ಮಾಡಿದ್ದ?
Nice, relax, relax. Here, look here. Fine? Fine? Hold the rope. Guys, how is it? Enjoying?
Yes.
ನಿನಗೆ ನೀರಿನ ಗಂಡ ಇದೆ, ನೀರಿನಿಂದ ನಾನಾ ತೊಂದರೆಗಳನ್ನ ಅನುಭವಿಸ್ತೀಯಾ.
Guys, ready for the rafting? Say hip hip. Hip hip. Coca-Cola, Pepsi. How's the Josh? How's the Josh? Get ready, guys? Let's go. Okay, guys, look forward. Put some strength, everyone. And stop. And get down. Get back, get back, get back, get back. And do forward, guys, do forward, do forward, forward. And stop. And stop. Backward, do backward, do backward. Stop and get down, get down, get down, get down, get down, get down. Yes, nice.
ನಾನೀಗ ಇರೋದು ಸೂಪರ್ ಡ್ಯಾಮ್ ಅಂತ, ಸೂಪರ್ ಪ್ಲೇಸ್.
Water adventure rafting ಹೋಗೋ ಪ್ಲೇಸ್ ಹತ್ರನೇ ಈ ಸೂಪರ್ ಡ್ಯಾಮ್ ಇರುವುದು. ನೀವು ಇಲ್ಲಿ ಬರುವಾಗ ಈ ಡ್ಯಾಮನ್ನು ವಿಸಿಟ್ ಮಾಡಿ, ತುಂಬ ಚೆನ್ನಾಗಿದೆ ಪ್ಲೇಸ್. ಬಟ್ ಯಾಕೆಂತ ಗೊತ್ತಿಲ್ಲ, ಮುಂದ್ಗಡೆ ಎಂಟ್ರೆನ್ಸ್ ಎಲ್ಲ ಕ್ಲೋಸ್ ಮಾಡಿದ್ದಾರೆ. ನಾವು ಆಚೆ ಕೆಳಗಡೆ ರೋಡ್ ಆಗಿ ಬಂದ್ವಿ. ಯಾಕೆ ಅಂತ ಕೇಳಿದ್ವಿ, ಅವ್ರು ಹೇಳಿದ್ರು ಏನೋ ಮರ್ಡರ್ ಏನೋ ಆಗಿತ್ತಂತಿದೆ, ಅದಕ್ಕೋಸ್ಕರ ಮುಂದ್ಗಡೆ ಗೇಟ್ ಎಲ್ಲ ಕ್ಲೋಸ್ ಮಾಡಿದ್ದಾರೆ. ಬಟ್ ಓಕೆ, ಮುಂದ್ಗಡೆ ಗೇಟ್ ಕ್ಲೋಸ್ ಆಗಿದ್ರೆ ಸಹ ಕೆಳಗಡೆ ಒಂದು ರೋಟ್ ಉಂಟು, ಅದಾಗಿ ಬರ್ಬೋದು. ಬಟ್ ಸಂಜೆ ಮೇಲೆ ತುಂಬ ಹೊತ್ತು ಇಲ್ಲಿ ನಿಂತ್ಕೊಂಡು ವ್ಯೂವನ್ನೆಲ್ಲ ಎಂಜಾಯ್ ಮಾಡ್ಲಿಕ್ಕೆ ಬಿಡುದಿಲ್ಲ, ಪೊಲೀಸ್ನವರೆಲ್ಲ ಬಂದೇ ಓಡಿಸ್ತಾರಂತೆ. ಸೊ ಅದಕ್ಕೋಸ್ಕರ ಬೇಗ ಬಂದು ಬೇಗ ಪ್ಲೇಸನ್ನು ನೋಡಿ ಬೇಗ ಹೋಗಿ.